Hi hello, welcome to Sachinkumar Vlogs. ಇವತ್ತು ನಾವು ಪಾರ್ಕಿಗೆ ಬಂದೀವಿ ನೋಡ್ರಿ. ಮಾರ್ನಿಂಗ್ ಮಾರ್ನಿಂಗ ಸ್ವಲ್ಪ ಜನ ಇರ್ತಿದ್ರು, ಇವಾಗ ಹತ್ತು ಗಂಟೆ ಎಲ್ಲ ಹೋಗಿರ್ತಾರ, ಯಾರೂ ಇರಲ್ಲ. ಆಮೇಲೆ ಈವ್ನಿಂಗ್ ಇಲ್ಲಿ ಬರ್ತಾರ ಪಾರ್ಕಿಗೆ. ಭಾರಿ ಚಲೋ ಐತ್ರಿ ಪ್ಲೇಸ್ ಇದು. ನನ್ನ ಹಿಂದೆ ನೋಡ್ಬೋದು ನೀವು, ಎಲ್ಲ ಕುಂದ್ರು. ಆಮೇಲೆ ಈ ಕಡೆ ಕೂಡ ಕುರ್ಚಿಗಳು ಅದಾವು, ಆ ಕಡೆ ಈ ಕಡೆನೂ ಅದಾವು ಒಂದೊಂದು ಮೂಲೆಯಲ್ಲಿ. ಈ ಪಾರ್ಕ್ನ್ಯಾಗ ಹಂಗ ಈ ಕಡೆ ನೋಡ್ರಿ, ಈ ಪಾರ್ಕ್ನ್ಯಾಗ ಒಂದು ದೊಡ್ಡ ಟಾಕಿ ಐತಿ, ತೋರಿಸ್ತೀನಿ ನಿಮ್ಗೆ. ಅಲ್ಲಿ ಐತಿ ನೋಡ್ರಿ, ನೋಡ್ರಿ ಎಷ್ಟು ದೊಡ್ಡದೈತಿ ಇದು. ಒಂದು ಏರಿಯಾಕ್ಕೆ ಫುಲ್ ನೀರು ಸಪ್ಲೈ ಮಾಡ್ತೈತಿ ಅಂತ ದೊಡ್ಡ ವಾಟರ್ ಟ್ಯಾಂಕ್ ಅದು. ಇದು ನೋಡ್ರಿ ನನ್ನ ಹಿಂದೆ ಜೋಕಾಲಿ ಐತಿ ನೋಡ್ರಿ. ಇಲ್ಲಿ ಜೋಕಾಲ್ಯಾಗ ಕುಂತೀನಿ, ಸಣ್ಣ ಹುಡುಗರು ಕುಂದ್ರು ಜೋಕಾಲಿ. ನಾವು ಸಣ್ಣ ಹುಡುಗರ ಗತೆ ಕುಂತೀನಿ, ಸ್ವಲ್ಪ ಆಟ ಆಡಿ ನೋಡ್ಬೋದು. ಚಲೋ ಐತಿ ಸಣ್ಣ ಹುಡುಗರಿಗೆ ಆಟ ಆಡ್ಲಕ್ಕ. ಮಾರ್ನಿಂಗ್ ಮಾರ್ನಿಂಗ್ ಬಂದು ಆಟ ಆಡ್ತಾರೆ ಅವರು. ಇದ್ರ ಕುದುರೆ ಕುಣಿಯೋದು, ಕೆಳಗಡೆ ಸ್ಪ್ರಿಂಗ್ ಐತಿ, ಮೇಲ್ಗಡೆ ಕುದುರೆ, ಅದ್ರ ಮೇಲೆ ಕುಂತಿಕೆ ಆಟ ಆಡೋದು. ಅದು ಸಣ್ಣ ಹುಡುಗರು ಎಲ್ಲ ಸಣ್ಣ ಹುಡುಗರು ಆಟ ಆಡೋದು ಪಾರ್ಕ್. ಸುಮ್ಮನೆ ನೋಡಕ್ಕಂತ ಬಂದಿದ್ನಿ ಇವತ್ತು, ಫುಲ್ ಎಕ್ಸ್ಪ್ಲೋರು ಮಾಡಿದ್ರೆ ಆಯ್ತು ಅಂತ ಹೇಳಿ ಹಂಗೆ ಅನಿಸ್ತು, ಎಕ್ಸ್ಪ್ಲೋರ್ ಮಾಡಾಕತ್ತೀನಿ. ಇಲ್ಲೊಂದು ಐತೆ ನೋಡ್ರಿ ಅಂಥದ್ದು. ಆಮೇಲೆ ಇವೆಲ್ಲ ಇದೇನಂತ ಹಾಂ ಇದು ಆ ಕಡೆ ಈ ಕಡೆ ಒಬ್ರು ಕುಂತು ಆಟ ಆಡೋದು ಇದು. ಆಮೇಲೆ ಇವೆಲ್ಲ ಕುಂದ್ರು. ಇದೇನಿಲ್ಲ, ಹೈಟ್ ಕಡಿಮೆ ಇದ್ದವ್ರು ಜ್ಯೋತಿ ಬೀಳೋದು. ಆ ಕಡೆ ಏನಾಗಿ ತೋರ್ಸಿದ್ ನೋಡ್ರಿ, ಅದು ಜೋಕಾಲಿ. ಇದು ರೌಂಡ್ ಮೂರು ಮಂದಿ ಒಬ್ಬೊಬ್ಬರೇ ನಿಂತು ಹಿಂಗೆ ಸುತ್ತ ಹರಿಯೋದು ಇದು, ಹಿಂಗೆ ಸುತ್ತ ಹರಿಯೋದು ಇದು. ತಿರುಗತೈತೆ ನೋಡ್ರಿ ಇಲ್ಲಿ. ಹಿಂಗೆ ನಿಂತಕ್ಕೆ ಅದನ್ನ ಫಸ್ಟ್ ತಿರುಗಿಸೋದು, ಆಮೇಲೆ ನಿಂತು ಬಿಡೋದು. ಇದು ಹಿಂಗೆ ಮಾ ಇದೊಂಥರ ಆಟ. ಅಲ್ಲಿ ನೋಡ್ರಿ, ಅದು ಆ ಕಡೆ ಒಬ್ಬರು ಈ ಕಡೆ ಒಬ್ಬರು ಕುಂತ ಇದು ಮಾಡೋದು, ಅದು ಮುರಿದು ಬಿದ್ದದ. ಅದು ಅದು ಇದೇ ಪ್ಲೇಸ್ದಾಗಿತ್ತು, ಮುರ್ಕೊಂಡು ಹೋಗ್ಯದ. ಅಲ್ಲಿ ಒಯ್ದು ಒಕ್ಕಾಟಾರ. ಈ ವಾಟರ್ ಟ್ಯಾಂಕ್ ನೋಡ್ರಿ ಎಷ್ಟು ದೊಡ್ಡದೈತಿ ಇದು. ಒಂದು ಏರಿಯಾ ಒಂದು ಏರಿಯಾ ಅಲ್ಲ, ಎರಡು ಏರಿಯಾಕ್ಕೆ ನೀರು ಸಪ್ಲೈ ಮಾಡ್ತೈತಿ, ಅಷ್ಟು ದೊಡ್ಡದೈತಿ ನೋಡ್ರಿ ಇದು ಪಾರ್ಕ್. ಪಾರ್ಕ್ ಅಲ್ಲ, ಪಾರ್ಕ್ನಾಗ ಇರುವಂಥ ಇದು ಟ್ಯಾಂಕ್. ಅಲ್ಲಿ ನೋಡ್ರಿ ಹೂವಿನ ಗಿಡ, ಪಾರ್ಕಿನಲ್ಲಿ ಹೂವಿನ ಗಿಡ, ಪಾರ್ಕಿನ ಹೊರಗೈತಿ ಅದು ಹೂವಿನ ಗಿಡ, ಪಾರ್ಕ್ನ್ಯಾಗ ಬಂದೈತಿ. ರೆಡ್ ಕಲರ್ ಆಮೇಲೆ ಪಿಂಕ್ ಕಲರ್, ಎರಡು ಕಲರ್ದಾಗ ಐತಿ ನೋಡ್ರಿ ಅದು.
ಇದು ರೆಡ್ ಕಲರ್, ಪಿಂಕ್ ಕಲರ್ ಒಳಗಡೆ ಆ ಕಡೆ ಐತ್ರಿ. ಇದ್ರಾಗ ಎರಡು ತರ ಐತಿ ನೋಡ್ರಿ. ಇದು ಪಿಂಕ್ ಕಲರ್, ಆಮೇಲೆ ಈ ಕಡೆದು ರೆಡ್ ಕಲರ್. ಇದು ಪಿಂಕ್, ಇದು ರೆಡ್ ಕಲರ್. ಇಲ್ಲೊಂದ್ ಐತಿ ನೋಡ್ರಿ ಪಿಂಕ್ ಕಲರ್. ಇದು ಹೂವ ಪಿಂಕ್ ಕಲರ್, ರೋಸ್ ಅಲ್ಲ, ಇದೊಂಥರ ಬೇರೆ ಹೂವ. ಇಲ್ಲಿ ಐತಿ ನೋಡ್ರಿ ಇದು. ಆ ಕಡೆ ಒಬ್ರು ಕುಂತ, ಈ ಕಡೆ ಒಬ್ರು ಕುಂತ, ಒಬ್ಬೊಬ್ರೆ ಕುಂತ್ರು ನಡಿತೈತಿ. ಇದು ಹ್ಯಾಂಡಲ್ ಎಕ್ಸರ್ಸೈಸ್, ಎಕ್ಸರ್ಸೈಸ್ ಮಾಡುವಂತ ಎಕ್ವಿಪ್ಮೆಂಟ್ ಇದು ಹ್ಯಾಂಡಲ್ ಎಕ್ಸರ್ಸೈಸ್. ಆ ಕಡೆ ಅಲ್ಲೊಂದ್ ಐತಿ ನೋಡ್ರಿ, ಅದೇನಂತ ಗೊತ್ತಿಲ್ಲ. ಅದು ಮೇಲ್ಗಡೆ ನಿಂತು ಲೆಗ್ ಎಕ್ಸರ್ಸೈಸ್ ಮಾಡೋದು. ಇದನ್ನು ಅಷ್ಟೇ ನೋಡ್ರಿ, ಇದು ಸೈಕಲ್ ಮೇಲ್ಗಡೆ ಕುಂತು ಸೈಕಲ್ ಇದು ಮಾಡೋದು. ಸೈಕಲ್ ಮತ್ತು ಹ್ಯಾಂಡ್ ಎರಡು. ಮೇಲ್ಗಡೆ ಹ್ಯಾಂಡ್ ತಿರುಗಿಸೋದು, ಆಮೇಲೆ ಕೆಳಗಡೆ ಸೈಕಲ್ ತುಳಿಯೋದು. ಎರಡು ಕಾಲು ಕೈ ಒಂದೇ ಸೈಜ್, ಒಂದೇ ಸರ್ತಿಗೆ ಎರಡು ಎಕ್ಸರ್ಸೈಸ್ ಮಾಡುವಂಥದ್ದು ಇದು. ಇಲ್ಲಿ ನೋಡ್ರಿ, ಇದೊಂಥರ ಎಕ್ಸರ್ಸೈಸ್. ಕಾಲ ಹಿಂಗಿಟ್ಟು ಹಿಂಗ ಹಿಂಗ ತಿರುಗಿಸೋದು, ಈ ತರ ಎಕ್ಸರ್ಸೈಸ್ ಇದು. ಅಲ್ಲೊಂದ್ ಎರಡು ಅದಾವ ನೋಡ್ರಿ. ಅದ್ರಾಗ ಅದು ಸಿಂಗಲ್ ಹ್ಯಾಂಡ್, ಸಿಂಗಲ್ ಸಿಂಗಲ್ ಕಾಲುಗಳಿಟ್ಟು, ಒಂದೊಂದ ಕಾಲಿಟ್ಟು ಆ ಕಡೆ ಈ ಕಡೆ ರನ್ನಿಂಗ್ ಮಾಡೋದು. ಇದು ಇದು ಏನಂತ ಗೊತ್ತಿಲ್ಲ, ನೋಡ್ತೀನಿ ಏನೈತೆ ಅಂತ ಗೊತ್ತಾಗ್ತೈತೇನೋ. ಇದು ಅದ ರೀ ಕಾಲ ಲೆಗ್ ವರ್ಕೌಟ್ ಮಾಡೋದು ಇದು. ಕಾಲು ಇಟ್ಬಿಟ್ಟು ಹಿಂಗ್ ಮೇಲೆ ಕಾಲು ಎತ್ತೋದು, ಅದನ್ನ ಕೈಯಾಗ ಹಿಡ್ದು ಹಿಂಗೆ ಇದು ಮಾಡಿದ್ರೆ ಅದು ಮೇಲ್ಗೆ ಹೋಗಿ. ಇದು ಬಂದು ಲೆಗ್ ವರ್ಕೌಟು, ಲೆಗ್ ವರ್ಕೌಟು ಮೇಲ್ಗಡೆ ಕುಂತ್ಬಿಟ್ಟು ಹಿಂಗೆ ಹೇಳಿದ್ರೆ ಲೆಗ್ ವರ್ಕೌಟ್. ಮೊಳಕಾಲುಗಳು ಮಡಚ್ತಾವು. ಆಮೇಲೆ ಇದು ಲೆಗ್ ವರ್ಕೌಟ್.